ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಸಚಿವ ಮಾಂಕಾಳು ವೈದ್ಯರಿಂದ ಭೂರಕ್ಷಾ ಇ ಖಜಾನೆಗೆ ಚಾಲನೆ. ಭೂ ದಾಖಲೆಗಳು ಸುಲಭವಾಗಿ ದೊರಕುವಂತಾಗಬೇಕು ಎನ್ನುವುದೇ ಭೂರಕ್ಷಾ ಇ ಖಜಾನೆಯ ಮುಖ್ಯ ಉದ್ದೇಶ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ನಮ್ಮ ಸರ್ಕಾರ ತಾಲೂಕಾ ಕಚೇರಿ ಹಾಗೂ ನೋಂದಣಿ ಇಲಾಖೆಯ ಎಲ್ಲ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುತ್ತಿದೆ. ಭೂ ದಾಖಲೆಗಳು ಸುಲಭವಾಗಿ ದೊರೆಯಬೇಕು ಎನ್ನುವುದೇ ನಮ್ಮ ಉದ್ದೇಶ ಎಂದು ಸಚಿವ ಮಾಂಕಾಳು ವೈದ್ಯ ಹೇಳಿದರು. ಈ ಕಾರ್ಯಕ್ರಮಕ್ಕೂ ಮೊದಲಿಗೆ ಶಾಸಕರ ನಿಧಿಯ ಮೂಲಕ ಪೊಲೀಸ್ ಠಾಣೆಗೆ ನೀಡಲಾದ ಹೊಸ ವಾಹನ ಮಹೇಂದ್ರ ಸ್ಕಾರ್ಪಿಯೋವನ್ನು ಡಿವೈಎಸ್ಪಿ ಮಹೇಶ್ ಕೆ ಅವರಿಗೆ ಹಸ್ತಾಂತರ ಮಾಡಿದರು. ನಂತರ ಅವರು ಮಾತನಾಡುತ್ತಾ, ಈಗಾಗಲೇ 30% ದಾಖಲೆಗಳು ಡಿಜಿಟಲೀಕರಣ ಕಾರ್ಯ ಮುಕ್ತಾಯಗೊಂಡಿದ್ದು, ಜೂನ್ ಅಂತ್ಯದ ಒಳಗಾಗಿ ಎಲ್ಲ ಭೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಭೂ ಸುರಕ್ಷಾ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಲಾಗುತ್ತದೆ. ಸಾರ್ವಜನಿಕರಿಗೆ ತ್ವರಿತವಾಗಿ ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳು ಈ ಖಜಾನೆಯಲ್ಲಿ ದೊರಕುತ್ತದೆ. ಕಡತದಲ್ಲಿರುವ 100 ವರ್ಷಗಳ ಹಳೆಯದಾದ ದಾಖಲೆಗಳು ಕೂಡ ನಿಮಗೆ ಸಿಗುತ್ತದೆ ಎಂದು ಹೇಳಿದರು.
ಕ್ಷಣದಲ್ಲಿ ಸಿಗ್ತದೆ ಪಬ್ಲಿಕ್ಕಿಗೆ. ಅಂದರೆ ಏನು ಆನ್ಲೈನಲ್ಲಿ ಮಾಡಿ ಎಲ್ಲಿ ಅದೆಲ್ಲ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಮತ್ತು ನೋಡುವ, ಅದು ಅನುಕೂಲ, ಜನರಿಗೆ ಅನುಕೂಲ ಏನಾಗ್ತದೆ ಅದು ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ನಮ್ಮ ಸರ್ಕಾರ ರೆಡಿ ಇದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಾಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಇಮ್ರಾನ್ ಲಂಕಾ, ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರಾದ ಈಶ್ವರ್ ಮೊಗೇರ್, ಸದಸ್ಯ ರಮೇಶ್ ನಾಯ್ಕ್ ಹಾಗೆಯೇ ಇನ್ನಿತರರು ಉಪಸ್ಥಿತರಿದ್ದರು. Karaavali Samaachaara news bureau.